ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಪಘಾತಗಳನ್ನು ತಪ್ಪಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿರುವಂತ ಹೇಳಿಕೆ ದೇಶದ ರಾಜಕೀಯ ನಾಯಕತ್ವದ ನೈತಿಕ ಕೊರತೆಯನ್ನ ಮತ್ತೊಮ್ಮೆ ಎತ್ತು ತೋರಿಸುತ್ತೆ. ಈ ಹೇಳಿಕೆ ಕೇವಲ ಒಂದು ಸಾಮಾನ್ಯ ಮಾತಿಗೆ ಸೀಮಿತ ಆಗಿಲ್ಲ. ಇದು ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ನೈತಿಕ ಹೊಣೆ ಹೊರೋ ಸಂಸ್ಕೃತಿನೇ ಇಲ್ಲ ಅನ್ನೋ ಕಹಿ ಸತ್ಯವನ್ನ ಬಯಲಿಗೆಳೆಯುತ್ತೆ. ವಿಮಾನ ದುರಂತದಂತಹ ಗಂಭೀರ ಘಟನೆಗಳ ಬಗ್ಗೆ ಇಂತಹ ಬೇಜವಾಬ್ದಾರಿ ಹೇಳಿಕೆಗಳು ಜನರಲ್ಲಿ ಆಡಳಿತದ ಮೇಲಿನ ನಂಬಿಕೆನ ಕಡಿಮೆ ಮಾಡೋದು ಮಾತ್ರ ಅಲ್ಲ, ಸತ್ಯವನ್ನ ತಿಳಿಯೋ ಅವರ ಹಕ್ಕನ್ನು ಸಹ ಕಸಿದುಕೊಳ್ಳುತ್ತೆ. ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ನೈತಿಕ ಹೊಣೆಯನ್ನ ಹೊರೋದು ಅಪರೂಪ ಆಗೋಗ್ಬಿಟ್ಟಿದೆ. ಕೋವಿಡ್ ಟೈಮ್ನಲ್ಲಿ ಸತ್ತವರ ಸಂಖ್ಯೆಯನ್ನ ಕಡಿಮೆ ತೋರಿಸಲಾಯಿತು. ಆಕ್ಸಿಜನ್ ಕೊರತೆಯಿಂದ ಸಾವನ್ನಪ್ಪಿದವರ ಸಂಖ್ಯೆಯ ಬಗ್ಗೆಯೂ ಸುಳ್ಳು ಲೆಕ್ಕಾಚಾರ ಕೊಟ್ಟಿದ್ರು. ಕುಂಭಮೇಳದ ಕಾಲ್ತುಳಿತದಲ್ಲಿ ಸಂಭವಿಸಿದ ದುರಂತದಲ್ಲಿಯೂ ಸಾವಿನ ಸಂಖ್ಯೆಯನ್ನ ಮುಚ್ಚಿಟ್ಟಿದ್ರು. ಈ ಎಲ್ಲಾ ಘಟನೆಗಳು ಒಂದೇ ಸತ್ಯವನ್ನ ತೋರಿಸತ್ತೆ. ಏನು ಅಂತಂದ್ರೆ, ಸರ್ಕಾರ ತನ್ನ ಸತ್ಯವನ್ನ ಬಹಿರಂಗಪಡಿಸೋ ಬದಲು ತನ್ನ ವೈಫಲ್ಯವನ್ನ ಮರೆಮಾಚೋಕೆ ಸುಳ್ಳಿನ ಆಶ್ರಯವನ್ನ ಪಡೆಯತ್ತೆ ಅನ್ನೋದು. ಇದೀಗ ವಿಮಾನ ದುರಂತದ ಬಗ್ಗೆಯೂ ಇದೇ ರೀತಿಯ ಸುಳ್ಳುಗಳು ಹರಡೋ ಭೀತಿ ಇದೆ. ವಿಮಾನ ದುರಂತವೊಂದರ ಕಾರಣವನ್ನ ಕಂಡುಹಿಡಿಯುವಲ್ಲಿ BLACK BOX ಪಾತ್ರ ಅತ್ಯಂತ ಮಹತ್ವದ್ದು. ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಿಂದ ಕೂಡಿರುವಂತಹ ಈ BLACK BOX ದುರಂತಕ್ಕೆ ಕಾರಣವಾದಂತಹ ತಾಂತ್ರಿಕ ಅಥವಾ ಇತರ ಅಂಶಗಳನ್ನ ದಾಖಲಿಸಿಟ್ಟಿರತ್ತೆ. ಸೊ ಈ ದಾಖಲೆಗಳನ್ನ ವಿಶ್ಲೇಷಿಸಿದ್ರೆ ದುರಂತದ ಹಿಂದಿನ ಸತ್ಯ ಬಯಲಾಗತ್ತೆ. ಆದ್ರೆ ಈ ಸತ್ಯವನ್ನ ಜನರಿಗೆ ತಲುಪಿಸೋದಕ್ಕಿಂತ ಮೊದಲೇ ರಾಜಕೀಯ ಒತ್ತಡದಿಂದಾಗಿ ತನಿಖೆನ ದಾರಿ ತಪ್ಪಿಸ್ತಾರಾ ಅನ್ನೋ ಅನುಮಾನವನ್ನ ಹುಟ್ಟಾಕತ್ತೆ. ಅಷ್ಟೆಲ್ಲಾ ಸಂಖ್ಯೆಗಳನ್ನ ಮುಚ್ಚಿಟ್ಟಂತ ಕೇಂದ್ರ ಸರ್ಕಾರಕ್ಕೆ ಇದೊಂದು ತನಿಖೆಯನ್ನ ಮುಚ್ಚಿಡೋದು ದೊಡ್ಡ ಕೆಲಸ ಅಲ್ವೇ ಅಲ್ಲ. ಇನ್ನು ವಿಮಾನ ದುರಂತದ ತನಿಖೆಯಲ್ಲಿ ಸತ್ಯವನ್ನ ಬಹಿರಂಗಪಡಿಸೋ ಬದಲು ಸುಳ್ಳು ಹೇಳೋದು ಯಾವ ರೀತಿ ರಾಜಕೀಯ ಲಾಭವನ್ನ ತಂದ್ಕೊಡತ್ತೆ? ಇದು ಕೇವಲ ಜವಾಬ್ದಾರಿಯಿಂದ ತಪ್ಸ್ಕೊಳ್ಳೋಗ್ತಾನೆ ಅಥವಾ ಇದರ ಹಿಂದಿನ ದೊಡ್ಡ ಲಾಭಿಗಳ ಪಾತ್ರ ಇದೆಯಾ ಅಥವಾ ಏನಾದ್ರೂ ಒತ್ತಡ ಇದೆಯಾ ಅನ್ನೋ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋದು ಜನರ ಹಕ್ಕು. ಒಂದು ಜವಾಬ್ದಾರಿಯುತ ಸರ್ಕಾರ ತನ್ನ ಜನರಿಗೆ ಸತ್ಯವನ್ನ ತಿಳಿಸ್ಬೇಕು, ತನ್ನ ತಪ್ಪುಗಳನ್ನ ಒಪ್ಕೊಂಡು ಭವಿಷ್ಯದಲ್ಲಿ ಇಂತಹ ದುರಂತಗಳನ್ನ ತಡೆಯೋಕೆ ಕ್ರಮ ಕೈಗೊಳ್ಬೇಕು. ಆದ್ರೆ ಇಂದಿನ ರಾಜಕೀಯ ವಾತಾವರಣದಲ್ಲಿ ಇದು ಕೇವಲ ಒಂದು ಕನ್ಸಾಗಿ ಉಳಿಯತ್ತಾ ಅನ್ನೋ ಭಯ ಕೂಡ ಇದೆ. ಮೋದಿಯ ಆಡಳಿತದಲ್ಲಿ ನೈತಿಕ ಹೊಣೆ ಹೊರೋದನ್ನ ನಿಷೇಧ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕೆ ಯಾವೊಬ್ಬ ನಾಯಕನು ನೈತಿಕ ಹೊಣೆ ಹೊತ್ತು ರಾಜೀನಾಮೆನೂ ಕೊಡೋದಿಲ್ಲ. ರಾಜೀನಾಮೆ ಕೊಡೋದು ದೂರದ ಮಾತು, ಅಟ್ಲೀಸ್ಟ್ ನೈತಿಕ ಹೊಣೆಯನ್ನು ಸಹ ಹೊರೋದಿಲ್ಲ ಅನ್ನೋದು ವಿಪರ್ಯಾಸ. ಅಮಿತ್ ಶಾ, ದಯವಿಟ್ಟು ವಿಮಾನ ದುರಂತದ ತನಿಖೆಯಲ್ಲಿ ಸತ್ಯವನ್ನ ಬಯಲಿಗೆಳಿರಿ. ಕೊರೋನಾ ಸಾಂಕ್ರಾಮಿಕ, ಆಕ್ಸಿಜನ್ ಕೊರತೆ, ಕುಂಭಮೇಳದ ಕಾಲ್ತುಳಿತದಂತಹ ಘಟನೆಗಳಿಗೆ ಸುಳ್ಳು ಹೇಳ್ದಂತೆ ಈ ಘಟನೆಯಲ್ಲಿ ಸುಳ್ಳು ಹೇಳಲಿಕ್ಕೆ ಬರಬೇಡಿ. ಈ ಬಾರಿ ಆದ್ರೂ ಸತ್ಯವನ್ನ ಮರೆಮಾಚಬೇಡಿ. ಜನ ನಮ್ಮ ದೇಶದ ಆಡಳಿತದ ಮೇಲೆ ನಂಬಿಕೆ ಇಡೋದಕ್ಕೆ ನೀವು ಸ್ವಲ್ಪ ಆದ್ರೂ ಅರ್ಹರು ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳಿ. ಜನರ ನಂಬಿಕೆಯನ್ನ ಗೌರವಿಸಿ. ಬ್ಲ್ಯಾಕ್ ಬಾಕ್ಸ್ನಿಂದ ಬರೋ ಸತ್ಯವನ್ನ ಜನರಿಗೆ ತಿಳಿಸಿ. ಇದು ಕೇವಲ ಒಂದು ತನಿಖೆ ಅಷ್ಟೇ ಅಲ್ಲ, ಇದು ದೇಶದ ಜನರಿಗೆ ನೀವು ಕೊಡಬೇಕಾದಂಥ ಗೌರವ.
ಇನ್ನು ನಮ್ಮ ದೇಶದ ರಾಜಕೀಯ ವಾತಾವರಣವನ್ನ ಗಮನಿಸಿದಾಗ ಜನನಾಯಕರು ಅಂತ ಕರೆಸ್ಕೊಂಡಿರುವಂತ ಮಹಾನುಭಾವರು ತಮ್ಮ ತಪ್ಪುಗಳಿಗೆ ಅಥವಾ ವೈಫಲ್ಯಗಳಿಗೆ ಹೊಣೆಯನ್ನ ಹೊತ್ಕೊಳ್ಳೋದು ವಿರಳ. ಅಪಘಾತ, ಆಡಳಿತ ವೈಫಲ್ಯ ಅಥವಾ ಸಾರ್ವಜನಿಕ ಸುರಕ್ಷತೆಗೆ ಸಂಬಂಧಿಸಿದಂತಹ ವಿಷಯಗಳಲ್ಲಿ ತಪ್ಪನ್ನ ಒಪ್ಕೊಳ್ಳೋ ಬದಲು ಆರೋಪ ಪ್ರತ್ಯಾರೋಪಗಳ ಆಟನೇ ಹೆಚ್ಚಾಗಿ ಕಾಣಿಸುತ್ತೆ. ಅಮಿತ್ ಶಾ ಹೇಳಿಕೆ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸದೇ ಇರೋ ಅವರ ಧೋರಣೆಯನ್ನ ಎತ್ತಿ ತೋರಿಸುತ್ತೆ. ಇದು ಜನರಲ್ಲಿ ಒಂದು ಪ್ರಶ್ನೆಯನ್ನ ಹುಟ್ಟಿಸಿದೆ. ನಿಮ್ಮ ಜವಾಬ್ದಾರಿಯನ್ನ ನೀವೇ ಮರೆತ್ರೆ ಸಾಮಾನ್ಯ ಜನ ಯಾರನ್ನ ನಂಬಬೇಕು? ಇನ್ನು ನೈತಿಕ ಹೊಣೆ ಅನ್ನೋದು ರಾಜಕೀಯ ನಾಯಕತ್ವದ ಮೂಲಾಧಾರ ಆಗಿರ್ಬೇಕು. ಆದ್ರೆ ಇಂದಿನ ರಾಜಕೀಯದಲ್ಲಿ ಈ ಗುಣ ಕ್ಷೀಣಿಸ್ತಾ ಇದೆ. ತಪ್ಪುಗಳಿಗೆ ಜವಾಬ್ದಾರಿ ತೆಗೆದುಕೊಳ್ಳೋ ಬದಲು ರಾಜಕೀಯ ನಾಯಕರು ತಮ್ಮ ತಪ್ಪುಗಳನ್ನ ಇತರರ ಮೇಲೆ ಹೊರಿಸೋದು ಅಥವಾ ಸಮಸ್ಯೆಗಳನ್ನ ತಿರುಗಿಸಿ ಚರ್ಚೆಗಳನ್ನ ಬೇರೆ ಕಡೆ ಸಾಗಿಸೋದು ಸಾಮಾನ್ಯ ಅನ್ನುವಂತಾಗೋಗ್ಬಿಟ್ಟಿದೆ. ಇನ್ನು ಈ ಬ್ಲ್ಯಾಕ್ ಬಾಕ್ಸ್ ನಲ್ಲಿ 10 ಗಂಟೆಗಳ ಡೇಟಾ ಇರುತ್ತೆ. 10 ನಿಮಿಷದಲ್ಲಾದ ಅಪಘಾತದ ವೇಳೆ ವಿಮಾನದಲ್ಲಿದ್ದವರ ಭಯ, ಆತಂಕ, ಕೂಗಾಟ, ಕಣ್ಣೀರು, ಆಘಾತ, ಪೈಲಟ್ ಮತ್ತು ಸಿಬ್ಬಂದಿಗಳ ಅಂತಿಮ ಪ್ರಯತ್ನ ಹೇಗಿತ್ತು, ಅಲ್ಲಿ ಆಗಿರುವಂತ ತಾಂತ್ರಿಕ ದೋಷ ಏನು, ದೋಷ ಕಂಡು ಕೂಡಲೇ ಲ್ಯಾಂಡ್ ಮಾಡೋ ಪ್ರಯತ್ನ ಮಾಡಿದ್ರು ಸಾಧ್ಯವಾಗದಿದ್ದ ಕಾರಣಕ್ಕೆ ಏನಾಯ್ತು ಅನ್ನೋದನ್ನೆಲ್ಲ ಸಹ ಈ ಬ್ಲ್ಯಾಕ್ ಬಾಕ್ಸ್ನಿಂದ ಬಯಲಾದ್ರೆ ಸರ್ಕಾರ ಸೇರಿದಂತೆ ಯಾರೆಲ್ಲರ ಭ್ರಷ್ಟಾಚಾರದ ಕರಾಳ ಮುಖಗಳು ಬಯಲಾಗತ್ತೋ ಗೊತ್ತಿಲ್ಲ. ಆದ್ರೆ ಸತ್ಯಾಂಶ ಆಚೆ ಬಂದ್ರೆ ಜನರ ಆಕ್ರೋಶವನ್ನ ಮೋದಿ, ಅಮಿತ್ ಶಾ ಯಾರೂ ಸಹ ತಡೀಲಿಕ್ಕೆ ಸಾಧ್ಯ ಇಲ್ಲ. ಪರಿಸ್ಥಿತಿಯ ತೀವ್ರತೆ ಆ ಮಟ್ಟಕ್ಕಿರತ್ತೆ. ಹಾಗಾಗಿ ನಿಮ್ ಹುದ್ದೆಗೆ ಒಂದು ಗಂಭೀರತೆ ಇದೆ. ಆ ಗಂಭೀರತೆಯಿಂದ, ಎಚ್ಚರಿಕೆಯಿಂದ ಮಾತಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.